ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಆತ್ಮೀಯ ಸ್ನೇಹಿತರೆ, ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಅಧ್ಯಾಯ ಸಂಖ್ಯೆ ಸೊ ಮುಂದುವರೆದಂಥ ಭಾಗ ಹತ್ತು, ಸೊ ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಈ ಒಂದು ಕಂಟೆಂಟ್ ಸ್ನೇಹಿತರೆ. ಸೊ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ನಿಮ್ಮ ಜೊತೆಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮೊದಲನೇ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸೊ ಇದನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ ಈ ಒಂದು ವಿಡಿಯೋ. ಸೊ ಹಾಗಾಗಿ ಸೊ ಇವತ್ತು ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಎರಡು ಅಂಕದ ಪ್ರಶ್ನೆಯನ್ನು ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ಸೊ ಒಂದು ಸಲ ಎಕ್ಸಾಮ್ನಲ್ಲಿ ಎರಡು ಬರ್ಬೋದು, ಇಲ್ಲಾಂದರೆ ಒಂದಂತೂ ಡೆಫಿನೆಟ್ ಆಗಿ ಬರುತ್ತೆ ಸ್ನೇಹಿತರೆ ಈ ಒಂದು ಅಧ್ಯಾಯದಲ್ಲಿ. ನೆನಪಿರಲಿ ನಿಮಗೆ, ಸರಿನಾ? ಸೊ ಲೇಟ್ ಮಾಡೋದು ಬೇಡ. ಸೊ ಮೊದಲನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಸೊ ಅವಾಗ ಒಂದೊಂದಾಗಿ ನಿಮ್ಗೆ ಅರ್ಥ ಆಗುತ್ತೆ, ಬರುತ್ತೆ. ಸೊ ಇವಾಗ ಸ್ವಲ್ಪ ಇದನ್ನು ಚಿಕ್ಕದಾಗಿ ಮಾಡ್ಕೊಳ್ಳೋಣ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ಆಲ್ರೆಡಿ ಸೊ ಮೊದಲಿನ ವಿಡಿಯೋನಲ್ಲಿ ಈ ಕಾನ್ಸೆಪ್ಟನ್ನು ಒಂದು ಅಂಕದಲ್ಲಿ ಚರ್ಚೆ ಮಾಡಿದ್ದೀನಿ. ಸೊ ಅದನ್ನೇ ಇವತ್ತು ಎರಡು ಅಂಕದಲ್ಲಿ ಕೂಡ ಬಂದಿದೆ. ಸೊ ನೋಡಿ ಏನಿದೆ ಅಂತ, ಪುಕ್ಕಟೆ ಸವಾರರ ಎಂದರೆ ಯಾರು ಅಂತ, ಹೌದಾ? ಅವರನ್ನು ಏಕೆ ಹಾಗೆ ಕರೆಯುತ್ತಾರೆ? ನೋಡಿ ಅಲ್ಲೇನಿತ್ತು ಒನ್ ವರ್ಡ್ಗೆ, ಸೊ ಪುಕ್ಕಟೆ ಸವಾರದಾರರು ಎಂದರೆ ಯಾರು ಅಂತ ಅಥವಾ ಸವಾರರು ಯಾರು ಅಂತ ಕೇಳಿದರು. ಸೊ ಜಸ್ಟ್ ಅದನ್ನು ಏನಂತಂದರೆ, ಯಾವ ಬಳಕೆದಾರರು ಶುಲ್ಕ ಪಾವತಿಸದೆ ಸೊ ಪುಕ್ಕಟೆಯಾಗಿ ಸಾರ್ವಜನಿಕ ಸರಕುಗಳ ಅಥವಾ ಸೇವೆಗಳನ್ನು ಅನುಭೋಗಿಸುತ್ತಾರೋ ಅವರನ್ನು ನಾವು ಇವತ್ತು ಪುಕ್ಕಟೆ ಸವಾರದಾರರು ಅಂತ ಕರಿತೀವಿ ಸ್ನೇಹಿತರೆ, ಸರಿನಾ? ಸೊ ಅಂದರೆ ಇಲ್ಲಿ ಪುಕ್ಕಟೆ ಸವಾರದಾರರಿಗೆ ಯಾವುದೇ ರೀತಿಯಂಥ ಪೇ ಮಾಡುವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಸೊ ಅವ್ರೇನು ಮಾಡ್ತಾ ಇದ್ದಾರೆ, ಫ್ರೀ ಆಫ್ ಕಾಸ್ಟನ್ನು ಸೊ ಅವ್ರೇನು ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾರೆ. ಸೊ ಅಂಥ ಒಂದು ಇದು ಇತ್ತಂದರೆ ಅವರನ್ನು ನಾವೇನು ಕರಿಬೋದು ಅಂದರೆ ಪುಕ್ಕಟೆ ಸವಾರದಾರರು ಅಂತ ಅಥವಾ ಸವಾರರು ಅಂತೇಳಿ ನಾವು ಅವರನ್ನು ಕರಿತಿದ್ವಿ. ಇದು ಒಂದು ಅಂಕಕ್ಕೆ ನೋಡಿರೋದು. ಇವಾಗ ಮುಂದುವರೆದಂಥ ಪ್ರಶ್ನೆ ಇದೆ ಇಲ್ಲಿ ಏನಂದರೆ, ಅವರನ್ನು ಏಕೆ ಹಾಗೆ ಕರೀತಾರೆ, ಯಾಕೆ ಹಾಗೆ ಕರೀತಾರೆ ಅನ್ನೋದಕ್ಕೆ ಕಾರಣ ಕೊಡಬೇಕು ಸ್ನೇಹಿತರೆ. ಇಲ್ಲಿ ನೋಡೋಣ, ಇವರನ್ನು ಹೀಗೆ ಕರೆಯಲು ಕಾರಣವೇನೆಂದರೆ, ಹೌದಾ, ತಾವು ಉಚಿತವಾಗಿ ಪಡೆಯುವುದಕ್ಕೆ ಇವರು ಸ್ವ ಇಚ್ಛೆಯಿಂದ ಪಾವತಿಸುವುದಿಲ್ಲ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಮತ್ತು ಯಾರಿಗೂ ವಿಶೇಷವಾಗಿ ಸೇರದ ಆಸ್ತಿಯನ್ನು ಅನುಭವಿಸುವುದಕ್ಕೆ, ನೋಡಿ ಅನುಭವಿ ಅನುಭವಿಸುವುದಕ್ಕೆ ಸೊ ಯಾವುದೇ ಪಾವತಿ ಮಾಡಿರುವುದಿಲ್ಲ. ಹಾಗಾಗಿ ಇವರನ್ನು ನಾವು ಪುಕ್ಕಟೆ ಸವಾರರು ಎಂದು ಕರೆಯುತ್ತೇವೆ. ನೋಡಿ ಸ್ನೇಹಿತರೆ, ಈ ಪುಕ್ಕಟೆ ಸವಾರರು ಹೇಗೆ ಅಂತಂದರೆ, ಸೊ ಯಾರ್ದೋ ಆಸ್ತಿ ಇರ್ತದ, ಆ ಆಸ್ತಿಯನ್ನು ಎಂಜಾಯ್ಮೆಂಟನ್ನು ಮಾಡ್ತಾರೆ. ಅಂದರೆ ನಾವು ಇವಾಗ ಲೋಕಲ್ ಭಾಷೆಯಲ್ಲಿ ಹೇಳಬೇಕಾದ್ರೆ ಏನಂದರೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನುವಂಥ ಒಂದು ಮಾತನ್ನು ಕೇಳಿರ್ಬೋದು ನೀವು, ಹೌದಾ? ಆ ಥರ. ಸೊ ಅಂದರೆ ಸೊ ಯಾರಿಗೂ ಸಂಬಂಧಪಟ್ಟಿರ್ತದೆ ಅದು ಆಸ್ತಿ ಆಗಿರ್ಬೋದು, ಅದರದ್ದು ಒಂದು ಪವರ್ ಆಗಿರ್ಬೋದು, ಹೌದಾ? ಅದರಲ್ಲಿ ನಾವು ಹೋಗಿ ಅದನ್ನು ಎಂಜಾಯ್ ಮಾಡುವಂಥ ಒಂದು ವ್ಯವಸ್ಥೆ. ಸೊ ಅಂಥವ್ರು ಸಮಾಜದಲ್ಲಿ ನೀವು ನೋಡಿರ್ತೀರಿ, ಭಾಳಷ್ಟು ಜನ ಇರ್ತಾರಂತೆ. ಅವರಿಂದ ಒಂದಿಷ್ಟು ಎಕಾನಮಿಗೆ ಸೊ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ.
ಈ ಪ್ರಶ್ನೆ ಕಂಪಲ್ಸರಿ ಬರ್ಬೋದು ಸ್ನೇಹಿತರೆ, ಎರಡು ಅಂಕಕ್ಕಾದರೂ ಬರಲಿ, ಒಂದು ಅಂಕಕ್ಕಾದರೂ ಬರಲಿ, ಬಟ್ ಈ ಕಾನ್ಸೆಪ್ಟ್ ಡೆಫಿನೆಟ್ ಆಗಿ ಬರುತ್ತೆ, ಅಷ್ಟು ಮಾತ್ರ ಗ್ಯಾರಂಟಿ. ಸೊ ನೆಕ್ಸ್ಟ್ ನೋಡಿ, ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ಏನಿದೆ ನೋಡಿ ಇಲ್ಲಿ, ಸರಿನಾ? ಸೊ ಇಲ್ಲಿ ಸ್ವಲ್ಪ ಇದನ್ನು ದೊಡ್ಡದಾಗಬೇಕಾಗುತ್ತಿತ್ತು, ಯಾಕಂದರೆ ಇಲ್ಲಿ ಮುಂದುವರೆದಂಥ ಭಾಗ ಇದೆ, ಹೌದಾ? ನೆಕ್ಸ್ಟ್ ಪೇಜಿಗೆ ಬಂದಿದೆ ಇದು. ಸ್ವಲ್ಪ ಏನು ಮಾಡೋಣ, ಪೌಂಡ್ ಚಿಕ್ಕದಾಗತ್ತೆ, ಆಗಲಿ ಪರವಾಗಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ತಗೊಂಡಿರ್ತೀನಿ. ಹಾಂ, ಪ್ರಶ್ನೆ ಮೇಲ್ಗಡೆ ಹೋಗಿದೆ, ಸೊ ನಿಮ್ಗಾದರೂ ಹೇಳಿರ್ತೀನಿ. ಸಾರ್ವಜನಿಕ ಸರಕುಗಳನ್ನು ಏಕೆ ಸರ್ಕಾರವೇ ಪೂರೈಸಬೇಕು ಅಂದರೆ, ಸರ್ಕಾರ ಅಂದರೆ ಇಲ್ಲಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಕೇಂದ್ರ ಸರ್ಕಾರ ಅಂತ ನೆನ್ಪಿಟ್ಕೊಳ್ಳಿ, ಹೌದಾ? ಇಲ್ಲಿ ಸೊ ಕೇಂದ್ರ ಸರ್ಕಾರ ಸೊ ಯಾಕೆ ಇದನ್ನು ಪೂರೈಕೆ ಮಾಡುತ್ತೆ ಅನ್ನುವಂಥದ್ದು ನಾವು ನೋಡಬೇಕಾಗಿದೆ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಮೊದಲನೇದಾಗಿ ನಿಮ್ಗೆ ನೆನಪಿರಲಿ ಸ್ನೇಹಿತರೆ, ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ, ಕೆಲವು ಆಡಳಿತಾತ್ಮಕವಾದಂಥ ಒಂದು ಕಾನೂನಿಗೆ ಸಂಬಂಧಪಟ್ಟಂತಾಗಿರುವಂಥದ್ದು, ರಕ್ಷಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮತ್ತು ಸಾರ್ವಜನಿಕ ಒಂದು ಆಸ್ತಿಗಳನ್ನು ರಕ್ಷಣೆ ಮಾಡುವಂಥದ್ದಾಗಿರ್ಬೋದು, ಅವೆಲ್ಲನೂ ಕೂಡ ಸರ್ಕಾರವೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದ್ರದ್ದು ರೆಸ್ಪಾನ್ಸಿಬಿಲಿಟಿ ಇದೆ, ಹೌದಾ? ಮತ್ತು ಸೊ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾಗಿರಲಿ, ಸೌಲಭ್ಯಗಳನ್ನು ಒದಗಿಸುವುದಾಗಿರಲಿ, ಅವುಗಳನ್ನು ಸರ್ಕಾರ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸೊ ಕೆಲವು ಸಾರ್ವಜನಿಕ ಒಂದು ಏನಂದರೆ ಸರಕುಗಳನ್ನು ಒಂದು ಯಾರು ಕೊಡಬೇಕು ಅಂದರೆ ಸರ್ಕಾರ ನೋಡ್ಕೊಳ್ಬೇಕಾಗತ್ತೆ, ಅವರೇ ಪೂರೈಸಬೇಕಾಗತ್ತೆ ಅನ್ನುವಂಥದ್ದು ಕಾನ್ಸೆಪ್ಟು ಸ್ನೇಹಿತರೆ. ಇಲ್ಲಿ ನೋಡಿ ಏನಿದೆ ಅಂತ ನೋಡೋಣ. ಆಡಳಿತ, ರಕ್ಷಣೆ, ನಾ ಹೇಳಿದೆ ಪಾಯಿಂಟ್ಸ್ ಬಂತು ನೋಡಿ ಸ್ನೇಹಿತರೆ. ರಕ್ಷಣೆ, ರಸ್ತೆಗಳಂಥ ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಪೂರೈಸಬೇಕಾಗುತ್ತದೆ, ಹೌದಾ? ಏಕೆಂದರೆ ಸಾರ್ವಜನಿಕ ಸರಕುಗಳ ಲಾಭವು ಒಬ್ಬ ಅನುಭೋಗಿಗೆ ಸೀಮಿತವಾಗಿರದೆ ಎಲ್ಲರಿಗೂ ಲಭ್ಯವಾಗಿರುತ್ತದೆ. ನೋಡಿ ಸ್ನೇಹಿತರೆ, ಸೊ ಒಬ್ಬ ವ್ಯಕ್ತಿಗೆ ಮಾತ್ರ ಅದು ಸೀಮಿತ ಆಗಿರುವುದಿಲ್ಲ, ಇಡೀ ಸೊಸೈಟಿಗೆ, ಇಡೀ ಒಂದು ಕಂಟ್ರಿಗೆ ಅದು ಏನಾಗುತ್ತೆ, ಸೊ ಅಪ್ಲೈ ಆಗಿರುವಂಥದ್ದು. ಅಂಥ ಒಂದು ವಸ್ತುಗಳನ್ನು ಇವತ್ತು ಸಾರ್ವಜನಿಕ ಸರಕುಗಳು ಅಂತ ಹೇಳಿ ನಾವು ಅವರನ್ನು ಅದನ್ನು ಕರಿಬೇಕಾಗತ್ತೆ ಸ್ನೇಹಿತರೆ. ಸರಿ, ಖಾಸಗಿ ಸರಕುಗಳಿಗೆ ಶುಲ್ಕ ಪಾವತಿಸದೆ ಇದ್ದವರನ್ನು ಹೊರಗಿಡುವಂತೆ ಸಾರ್ವಜನಿಕ ಸರಕು ಲಾಭ ಪಡೆಯುವವರನ್ನು ಹೊರಗಿಡಲು ಸಾಧ್ಯವಿಲ್ಲ. ಅಂದ್ರೆ ಏನ್ರಿ, ಸಾರ್ವಜನಿಕರು ಅವರು ದುಡ್ಡು ಕೊಡಬೇಕಂತಿಲ್ಲ ಅಥವಾ ಕೊಡದೇ ಇರಲಿ, ಸೊ ಅವರನ್ನು ನಾವು ಹೊರಗಿಡುವಂತೆ ಇಲ್ಲ. ಅವರಿಗೆ ಸೊ ಎಲ್ಲ ರೀತಿಯಾದಂಥ ಸಾಮಾಜಿಕ ಒಂದು ಏನು ನ್ಯಾಯ ಕೊಡಬೇಕು ಅದು ನಾವು ಕೊಡಬೇಕಾಗತ್ತೆ, ಹೌದಾ? ಸೊ ಸರ್ಕಾರ ಏನು ಉತ್ಪಾದನೆ ಮಾಡಿರುತ್ತೆ ಕೆಲವು ಸಾರ್ ಸಾರ್ವಜನಿಕ ಸರಕುಗಳಂತ, ಅದು ಎಲ್ಲರೂ ಕೂಡ ಏನು ಮಾಡಬೇಕಾಗ್ತದ, ಎಂಜಾಯ್ ಮಾಡಬೇಕು. ಉದಾಹರಣೆಗೆ ರೋಡು, ಹೌದಾ? ಸೊ ಅದಕ್ಕೆ ಅಂತೀವಿ ನೋಡಿ, ಯಾರಪ್ಪನ ಆಸ್ತಿ ಅಂತ. ಯಾರಪ್ಪನ ಆಸ್ತಿ ಅಂತಂದ್ರೆ ಅದು ಎಲ್ಲರ ಆಸ್ತಿ, ಹೌದಾ? ಸೊ ಸರ್ಕಾರ ಆಸ್ತಿ ಅಂತಂದ್ರೇನು ಸಾರ್ವಜನಿಕರ ಆಸ್ತಿ ಅದು. ಹಾಗಾಗಿ ಸೊ ರಸ್ತೆ ನಾವು ಯಾವಾಗಲೂ ಕೂಡ ಸ್ವಚ್ಛವಾಗಿ ಇಡ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಹೌದಲ್ಲ? ಸೊ ಎಲ್ಲ ಕಾನೂನಿನ ಒಂದು ಕಟ್ಟಡ ಏನಿದಾವ, ಸೊ ಕಾನೂನು ಪ್ರಕಾರ ನಾವೆಲ್ಲನೂ ಕೂಡ ನಡಿಬೇಕಾಗತ್ತೆ ಅನ್ನುವಂಥದ್ದು, ಸರಿನಾ? ಆ ರೀತಿಯಾಗಿ ಅದಕ್ಕೆ ಸಾರ್ವಜನಿಕ ರಂಗಕ್ಕೆ ಸಂಬಂಧಪಟ್ಟಂಥ ಕೆಲವು ಸರಕುಗಳು ಭಾಳಷ್ಟು ಇದಾವೆ ಸ್ನೇಹಿತರೆ, ಅದರಲ್ಲಿ ಒಂದು ಎರಡು ಮೂರು ತೊಗೊಂಡಿದ್ದೀನಿ, ಸರಿನಾ? ಎಸ್, ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡಿ, ಸಾರ್ವಜನಿಕ ಸ್ವಲ್ಪ ದೊಡ್ಡದು ಮಾಡೋಣ. ಎಸ್, ಇಲ್ಲಿ ನೋಡಿ, ಪ್ರಶ್ನೆ ಮೊದಲು ಓದ್ತೀನಿ, ಆ ನಂತರ ಅದನ್ನು ಇದು ಮಾಡೋಣ ಕೆಳಗಡೆ. ಸೊ ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆಯ ವ್ಯತ್ಯಾಸವನ್ನು ತಿಳಿಸಿ. ಸೊ ಇಲ್ಲಿ ಎರಡು ರೀತಿಯಾದಂಥ ಒಂದು ವ್ಯತ್ಯಾಸಗಳದಾವ, ಆ ಎರಡು ವ್ಯತ್ಯಾಸಗಳನ್ನು ಇಲ್ಲಿ ನೋಡಬೇಕಾಗತ್ತೆ ಸ್ನೇಹಿತರೆ. ಸೊ ಏನೇನಿದೆ ಅಂತ ನೋಡೋಣ ಮೊದಲನೇದಾಗಿ. ಸೊ ಹೌದಾ, ಸೊ ಇಲ್ಲಿ ಮೊದಲನೇದು ಇವಾಗ ಬೇರೆ ಕಲರನ್ನು ನೋಡೋಣ, ಒಂದು ಕಲರ್ ಮತ್ತೊಂದು ಹಾಕ್ತೀನಿ, ನಿಮ್ಗೆ ಐಡಿಯಾ ಬರುತ್ತೆ. ಇಲ್ಲಿ ಫಸ್ಟ್ ಒನ್ ಏನಿದೆ ನೋಡಿ, ಸಾರ್ವಜನಿಕ ಸರಬರಾಜು, ಇದು ಒಂದು ಬಾಕ್ಸ್ ಇದೆ, ಮತ್ತು ಇನ್ನೊಂದು ಬಾಕ್ಸ್ ತೊಗೊಂಡಿದ್ದೀನಿ, ಬಾಜುನೇ ಇದೆ, ಸಪ್ರೇಟಾಗಿ ಇದೆ ಸ್ನೇಹಿತರೆ. ಇಲ್ಲಿ ಎರಡಿದಾವೆ, ನೆನ್ಪಿಟ್ಕೊಳ್ಳಿ. ಹೌದಾ? ಯೆಲ್ಲೋ ಕಲರ್ ಒಳಗೆ ಸೊ ಮಾರ್ಕ್ ಮಾಡಿರುವಂಥದ್ದು ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆ, ಇವೆರಡರ ಮಧ್ಯದಲ್ಲಿ ಏನು ವ್ಯತ್ಯಾಸ ಇದೆ ಅದನ್ನು ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇದು ಇಂಥವೇ ಕ್ವಶನ್ಸು ಒಂದೆರಡು ಕ್ವಶನ್ಸ್ ಕೊಡ್ತಾನೆ ಸ್ನೇಹಿತರೆ, ಹಾಗಾಗಿ ನಮ್ಗೆ ಇವು ನೋಡ್ಕೊಳ್ಳೋಣ. ಮೊದಲೇದು ನೋಡಿ, ಸಾರ್ವಜನಿಕ ಸರಬರಾಜು ಎಂದರೆ ಏನು ಅಂತ. ಹೌದಾ? ಸಾರ್ವಜನಿಕ ಸರಬರಾಜು ಆಯವ್ಯಯ ಮೂಲಕ ಹಣಕಾಸನ್ನು ಒದಗಿಸಲಾಗುವ ನೇರ ಪಾವತಿ ಇಲ್ಲದೆ ಬಳಸುವಂತಹ ಸಾರ್ವಜನಿಕ ಸರಬರಾಜು ಎನ್ನುತ್ತೇವೆ. ಹೌದಾ? ಇಲ್ಲಿ ಪಬ್ಲಿಕ್ ಏನಾಗ್ತದ, ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೇ ರೀತಿಯಂಥ ಬಜೆಟ್ ಒಳಗೆ ಸ್ಯಾಂಕ್ಷನ್ ಮಾಡುವುದಿಲ್ಲ. ಹಾಂ, ಸೊ ಅದರ ಬದಲಿಯಾಗಿ ಏನಾಗಿರ್ತದೆ, ಕೆಲವು ಸೇವೆಗಳನ್ನು ಕೊಡ್ತಾ ಇರ್ತದೆ, ಅಂಥವುಗಳನ್ನು ಸಾರ್ವಜನಿಕ ಸರಬರಾಜು ಅಂತ ಕರೆದೀವಿ. ಅಂದರೆ ಇಲ್ಲಿ ಸಾರ್ವಜನಿಕ ಸರಬರಾಜು ಇವುಗಳನ್ನು ಯಾವುದೇ ನೇರ ಪಾವತಿ ಇಲ್ಲದೆ ಬಳಸಬಹುದು ಅಂತ, ಸರಿನಾ? ಸೊ ಯಾವುದೇ ರೀತಿ ಅಂತ ಅಲ್ಲಿ ಪೇ ಮಾಡುವಂಥ ಅವಶ್ಯಕತೆ ಇಲ್ಲ, ಹಾಗೆ ನಾವು ಅದನ್ನು ಬಳಸ್ಬೋದು ಅನ್ನುವಂಥದ್ದು ಸಾರ್ವಜನಿಕ ಸರಬರಾಜಿಗೆ ಸಂಬಂಧಪಡುವಂಥದ್ದು, ಸರಿನಾ? ಈಗ ಸಾರ್ವಜನಿಕ ಉತ್ಪಾದನೆಯಲ್ಲಿ ನೋಡೋಣ. ಸಾರ್ವಜನಿಕ ಉತ್ಪಾದನೆ ಅನ್ನುವಂಥದ್ದು ಏನಿದೆ ಅಂದರೆ ನೇರವಾಗಿ ಸರ್ಕಾರದಿಂದ ಉತ್ಪಾದನೆ ನೋಡ್ರಿ, ಉತ್ಪಾದಿಸುವುದನ್ನು ಸಾರ್ವಜನಿಕ ಉತ್ಪಾದನೆ ಎನ್ನುತ್ತೇವೆ. ಸಾರ್ವಜನಿಕ ಉತ್ಪಾದನೆಯನ್ನು ಪಾವತಿ ಮಾಡಿ ಪಡೆಯಬೇಕಾಗುತ್ತದೆ ಅಥವಾ ಬಳಸಬೇಕಾಗುತ್ತದೆ. ಅಂದರೆ ಸಾರ್ವಜನಿಕ ರಂಗದಲ್ಲಿ ಏನು ಉತ್ಪಾದನೆ ಆಗುತ್ತದಲ್ಲ, ಆ ಉತ್ಪಾದನೆ ಆಗಿದ್ದನ್ನು ನಾವು ಪಡಿಬೇಕಾದ್ರೆ ಅದಕ್ಕೊಂದಿಷ್ಟು ಪೇಯನ್ನು ಮಾಡಬೇಕಾಗುತ್ತೆ. ಆ ಪೇ ಮಾಡಿ ಅದನ್ನು ನಾವು ಎಂಜಾಯ್ ಮಾಡ್ಕೋಬೇಕಾಗತ್ತೆ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ, ಮಿಗುತತೆ ಮುಂಗಡ ಪತ್ರ. ನೆಕ್ಸ್ಟ್ ಅದನ್ನೇ ಸರ್ಪ್ಲಸ್ ಏನಂತ ಕರಿತಾ ಇದೀವಿ ಅಂದರೆ ಬಜೆಟ್ ಅಂತ ಕರಿತೀವಿ. ನೆಕ್ಸ್ಟ್ ಡೆಫಿಸಿಟ್ ಬಜೆಟ್ ಆರ್ ಕೊರತೆ ಮುಂಗಡ ಪತ್ರದ ನಡುವಿನ ವ್ಯತ್ಯಾಸ ಅಂತ ನೋಡಿ ಸ್ನೇಹಿತರೆ. ಸೊ ಭಾಳಷ್ಟು ಏನಂತಂದರೆ ಕನ್ಫ್ಯೂಸ್ ಆಗ್ಬೋದು, ಮಿಗುತತೆ ಅಂದರೆ ಏನಪ್ಪ ಅಂತ. ಏನು ಕಾಂಪ್ಲಿಕೇಶನ್ ಇಲ್ಲ. ಈ ಮಿಗುತತೆಗೂ ಮತ್ತು ಯಾವುದು ಕೊರತೆಗಿರುವಂಥ ಡಿಫ್ರೆನ್ಸ್ ಏನಿದೆ ಅಂದರೆ ಇಲ್ಲಿ ನೋಡಿ. ಸೊ ನಾವೇನು ಮುಂಗಡ ಪತ್ರನ ಬಜೆಟನ್ನು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ ಅಥವಾ ಬಜೆಟ್ ತಯಾರು ಮಾಡ್ತಾ ಇದ್ದೀವಿ, ಒಂದು ವರ್ಷದ ಅವಧಿ ಒಳಗಾಗಿರ್ಬೋದು. ಅದು ಮೊದಲು ಐದು ವರ್ಷ ಇತ್ತು, ಇವಾಗ ಒಂದು ವರ್ಷದ ಅಷ್ಟೇ ನಾವು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಮುಂಬರುವಂಥ ಆರ್ಥಿಕ ವರ್ಷದಲ್ಲಿ ನಾವು ತಗೊಳ್ಳುವಂಥ ವೆಚ್ಚ ಒಂದು ಅಂದರೆ ಸೊ ಅದು ಎಷ್ಟು ಕೋಟಿ, ಫಾರ್ ಎಕ್ಸಾಂಪಲ್ ನೂರು ಕೋಟಿ ಇದೆ ಅಂತ ತಿಳ್ಕೊರಿ, ಸರಿನಾ? ಆಮೇಲೆ ಕಾನ್ಸೆಪ್ಟಿಗೆ ಬರ್ತೀನಿ. ಹಾಂ, ನೂರು ಕೋಟಿ ಇದೆ, ನೂರು ಕ್ರೋರ್ಸ್ ಯಾವುದು ಇದು, ಸೊ ವೆಚ್ಚ ಇದೆ ಅಂತ ಅಂದ್ಕೊಳ್ಳಿ. ಈ ನೂರು ಕೋಟಿಗೆ ಸೊ ಇನ್ನೊಂದು ನೂರು ಕೋಟಿ ಏನಾಗ್ತಾ ಇದೆ, ಕಾಸ್ಟ ಸೊ ನೂರು ಕೋಟಿ ಕಾಸ್ಟ್ ಆಗಿದ್ರೆ ಸೊ ನೂರು ಕೋಟಿ ಏನಾಗ್ಲತ್ತದ ಅಂತಂದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಯಾವುದು ಅಂತಂದರೆ ಇನ್ಕಮ್ ಆಗ್ತಾ ಇದೆ, ರಿಸಿಪ್ಟ್ ಆಗ್ತಾ ಇದೆ, ಹೌದಾ? ರೆವಿನ್ಯೂ ಆಗ್ತಾ ಇದೆ, ಸರಿನಾ? ರೆವಿನ್ಯೂ ಆಗ್ತಾ ಇದೆ, ಆದಾಯ ಆಗ್ತಾ ಇದೆ. ಹಾಗಾದರೆ ಇವೆರಡೂ ಸೇಮ್ ಇದ್ದಾಗ ಇವುಗಳಿಗೆ ಏನಂತ ಕರಿತಾ ಇದ್ದೀವಿ ಅಂದರೆ ಇದನ್ನೇನಂತ ಕರಿತಾ ಇದ್ದೀವಿ? ಸಂತುಲಿತ ಅಥವಾ ಸಮತೋಲಿತ ಅಂತ ಕರಿತೀವಿ ಸ್ನೇಹಿತರೆ, ನೆನಪಿರಲಿ, ಸರಿನಾ? ಇದು ಕೇಳಿಲ್ಲ, ಇಲ್ಲಿ ಕೇಳಿರುವಂಥದ್ದು ಬೇರೆ ಇದಾವೆ. ಸೊ ಒಂದು ಮಿಗುತತೆ ಅಂತ ಕೇಳಿದಾನೆ, ಇನ್ನೊಂದು ಕೊರತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಮುನ್ ಮೇಲ್ಗಡೆದು ಕಾಸ್ಟ್ ಇದೆ, ಹೌದಾ? ಎಕ್ಸ್ಪೆಂಡಿಚರ್ ಇದೆ, ವೆಚ್ಚ ಇದೆ. ಈ ವೆಚ್ಚ ಒಳಗೆ ಏನಾಗಬೇಕು ಅಂದರೆ ಸೊ ನೈಂಟಿ ಕ್ರೋರ್ಸ್ ಅಂತ ಅನ್ಕೊಳ್ಳೋಣ, ಹಂಡ್ರೆಡ್ ಕ್ರೋರ್ಸ ರೆವಿನ್ಯೂ ಆಗಿರ್ತದೆ, ಅಂದರೆ ಆದಾಯ ಆಗುತ್ತೆ. ಆದಾಯ ಹೆಚ್ಚಿಗಿರುತ್ತೆ, ಕೊರತೆ ವೆಚ್ಚ ಕಡಿಮೆ ಇರುತ್ತೆ. ಅಂಥ ಸಂದರ್ಭಕ್ಕೆ ನಾವು ಮಿಗುತತೆ ಅಂತ ಕರಿತಾ ಇದೀವಿ, ಅಥವಾ ಅದನ್ನು ಸರ್ಪ್ಲಸ್ ಅಂತ ಕರಿತಾ ಇದೀವಿ. ಆ ಸರ್ಪ್ಲಸ್ಸಿಗೆ ನಾವು ಯಾವುದು ಬಜೆಟನ್ನು ಸ್ಯಾಂಕ್ಷನ್ ಮಾಡ್ತದೆ ಅಂತಂದ್ರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಮುಂದುವರೆದಂಥ ರಾಷ್ಟ್ರಗಳು, ಅಭಿವೃದ್ಧಿ ಹೊಂದಿರುವಂಥ ರಾಷ್ಟ್ರಗಳು ಅಪರೂಪಕ್ಕೆ ಈ ಬಜೆಟನ್ನು ಸೊ ಸ್ಯಾಂಕ್ಷನ್ ಮಾಡ್ತದ, ಈ ಬಜೆಟನ್ನು ಏನು ಮಾಡ್ತಾ ಇದೆ, ಅಪ್ರೂವಲ್ ಮಾಡ್ತದೆ, ಸರಿನಾ? ನೆನ್ಪಿಟ್ಕೊಳ್ಳಿ. ಇದು ಯಾವುದು ಮಿಗುತತೆ ಅಂತ. ಮಿಗುತತೆ ಅಂದರೆ ಉಳಿತಾಯ ಅಂತ ಅರ್ಥ ಆಗುತ್ತೆ ಸ್ನೇಹಿತರೆ, ನೆನಪಿರಲಿ. ಅದಾದ ನಂತರ ನೆಕ್ಸ್ಟ್ ಇದರ ಅಪೋಸಿಟ್ ಸ್ನೇಹಿತರೆ, ಹೌದಾ? ಇಲ್ಲಿ ನೂರು ಕೋಟಿ ವೆಚ್ಚ ಆದರೆ ನೆನ್ಪಿಟ್ಕೊಳ್ಳಿ, ನೂರು ಕೋಟಿ ವೆಚ್ಚ ಆದರೆ ಇಲ್ಲಿ ರೆವಿನ್ಯೂ ಎಷ್ಟಾಗುತ್ತೆ ಅಂದರೆ ಎಂಬತ್ತು ಕೋಟಿ ಆಗುತ್ತೆ. ಎಷ್ಟು ಕೋಟಿ ಆಗುತ್ತೆ ರೀ? ಎಂಬತ್ತು ಕೋಟಿ, ನೆನಪಿಟ್ಕೊಳ್ಳಿ, ಹೌದಾ? ಈ ಎಂಬತ್ತು ಕೋಟಿ ಏನಂದರೆ ಇಲ್ಲಿ ಹಾಕಿರ್ತೀನಿ ನೋಡ್ರಿ. ಸೊ ನೂರು ಕೋಟಿ ಸೊ ಕಾಸ್ಟ್ ಆಗಿರ್ತದೆ ವೆಚ್ಚ ಆದರೆ, ಸೊ ಇಲ್ಲಿ ಸೊ ಏಯ್ಟಿ ಕ್ರೋರ್ಸ್ ಏನಾಗಿರ್ತದೆ, ರೆವಿನ್ಯೂ ಆಗಿರ್ತದೆ ರೀ, ರೆವಿನ್ಯೂ, ಸರಿನಾ? ಈಗ ಏನಾಗ್ತಾ ಇದೆ ಅಂತಂದರೆ ಇವಾಗ ರೆವಿನ್ಯೂ ಮೈನಸ್ ಎಕ್ಸ್ಪೆಂಡಿಚರನ್ನು ಮಾಡಿದಾಗ so revenue eighty my eighty and eighty ಮಾಡಿರಿ, ನೆಕ್ಸ್ಟ್ ಮೈನಸ್ ಹಂಡ್ರೆಡ್ ಮಾಡಿರಿ, ಅವಾಗ ಮೈನಸ್ ಟ್ವೆಂಟಿ ಬರುತ್ತೆ, ಸರಿನಾ? ಆ ಮೈನಸ್ ಟ್ವೆಂಟಿ ಬಂದಿದ್ದೇ ಏನು ಅಂದರೆ ಅದು ಯಾವುದು ಡೆಫಿಸೆಟ್, ಆರ್ ಕೊರತೆ ಅಂತ ಕರಿತೀವಿ. ಇಷ್ಟೇ ವ್ಯತ್ಯಾಸ, ಸರಿನಾ? ಇದನ್ನೇ ಕೇಳಿರುವಂಥದ್ದು. ನೋಡಿ ಸ್ನೇಹಿತರೆ, ಒಂದ್ಸಲ ನಿಮಗೇನು ಮಾಡ್ತೀನಿ ಹೇಳ್ಬಿಡ್ತೀನಿ, ನಿಮ್ಗೆ ಐಡಿಯಾ ಬರುತ್ತೆ, ಸರಿನಾ? ನೋಡಿ, ಮುಂಗಡ ಪತ್ರದಲ್ಲಿ ಅಂದರೆ ಬಜೆಟ್ ತೆರಿಗೆ ಸಂಗ್ರಹಣೆಯು ಆದಾಯ ವೆಚ್ಚಕ್ಕಿಂತ ಅಧಿಕವಾಗಿರುವುದನ್ನು ಹೊಂದಿರುವಂಥ ಉಳಿತಾಯ ಮುಂಗಡ ಪತ್ರವನ್ನು ಏನಂತ ಕರಿತಾ ಇದೀವಿ? ಮಿಗುತ್ತ ಮಿಗುತ್ತದೆ. ಅಂದರೆ ವೆಚ್ಚ ಕಡಿಮೆ ಆಗ್ತಾ ಇದೆ, ಸೊ ಸ್ವಲ್ಪ ಜಾಸ್ತಿ ಏನಾಗ್ಲತ್ತದ್ರಿ, ಆದಾಯ ಬರ್ತಾ ಇದೆ, ಅದನ್ನೇ ಸೊ ನಾವೇನು ಕರಿತೀವಿ ಅಂದರೆ ಮಿಗುತ್ತತೆ ಅಂತ. ಹಾಗಾಗಿ ಇದನ್ನೇ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಸಾಮಾನ್ಯವಾಗಿ ಮಿಗುತ್ತತೆ ಮುಂಗಡ ಪತ್ರವನ್ನು ಹೊಂದಿರುತ್ತದೆ, ಸರಿಯಾಗಿದೆ. ನೆಕ್ಸ್ಟ್, ಕೊರತೆ ಮುಂಗಡ ಪತ್ರದಲ್ಲಿ ವೆಚ್ಚ ಆದಾಯಕ್ಕಿಂತ ಅಧಿಕವಾಗಿರುವಂಥ ಸನ್ನಿವೇಶವನ್ನು ಕೊರತೆ ಮುಂಗಡ ಪತ್ರ ಅಂತ ಕರಿತೀವಿ. ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳು ಸೊ ಕೊರತೆ ಮುಂಗಡ ಪತ್ರವನ್ನು ಹೊಂದಿರುವಂಥದ್ದು, ಸರಿನಾ? ಎಸ್, ನಾ ಹೇಳಿದ್ದೆ ಪಾಯಿಂಟ್ಸ್ ಇದಾವೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಸ್ನೇಹಿತರೆ ನೋಡಿ, ಕೇಂದ್ರ ಸರ್ಕಾರ ಸೊ ತೆರಿಗೆಯೇತರ ಆದಾಯಗಳನ್ನು ತಿಳಿಸಿ ಅಂತ. ಅಂದರೆ ತೆರಿಗೆ ಅಂದ್ರೆ ನಿಮ್ಗೆ ಗೊತ್ತಿದೆ, ನೇರವಾಗಿ ಏನು ಪಾವತಿಯನ್ನು ಮಾಡುವಂಥದ್ದು, ಸೊ ಟ್ಯಾಕ್ಸನ್ನು ಹಾಕುವಂಥದ್ದು. ಅದು ಬಿಟ್ಟು ಕೆಲವು ಏನು ಬರುತ್ತೆ ಅಲ್ಲ, ಅದನ್ನೇ ನಾವು ಇವತ್ತು ತೆರಿಗೆಯೇತರ ಆದಾಯದ ಮೂಲಗಳು ಅಂತ ಕರಿತಾ ಇದೀವಿ. ಅದು ಪೆನಲ್ಟಿ ಆಗಿರ್ಬೋದು, ಹೌದಾ, ಬಡ್ಡಿ ಸ್ವೀಕೃತಿ ಆಗಿರ್ಬೋದು, ಲಾಭ ಲಾಭಾಂಶ ಆಗಿರ್ಬೋದು, ಹೌದಾ, ಕೆಲವು ರಿಸಿಪ್ಟ್ಗಳಾಗಿರ್ಬೋದು, ಶುಲ್ಕಗಳಾಗಿರ್ಬೋದು, ಅವುಗಳನ್ನು ಏನಾಗಿದಾವ ಇವತ್ತು ಕೆ ತೆರಿಗೆಯೇತರ ಆದಾಯದ ಮೂಲಗಳಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ನೋಡ್ರಿ, ಇಲ್ಲೇನಿದೆ, ಕೇಂದ್ರ ಸರ್ಕಾರ ನೀಡುವ ಸಾಲದ ಮೇಲಿನ ಬಡ್ಡಿ ಸ್ವೀಕೃತಿ, ಸರಿನಾ? ಬೇರೆ ಬೇರೆ ಸ್ಟೇಟಿಗಾಗಿರ್ಬೋದು ಅಥವಾ ಬೇರೆ ಕಡೆ ಎಲ್ಲನೂ ಕೂಡ ಕೊಟ್ಟಿರುವಂಥದ್ದು, ಅದಕ್ಕೆ ಬಡ್ಡಿಯನ್ನು ತಗೊಳ್ತದೆ ಅದು. ನೆಕ್ಸ್ಟ್ ಲಾಭಾಂಶ, ಸರ್ಕಾರದ ಹೂಡಿಕೆ ಮೇಲಿನ ಲಾಭಗಳು, ಹೌದಾ, ಇನ್ವೆಸ್ಟ್ಮೆಂಟ್ ಮಾಡಿರ್ತದೆ, ಅದರಿಂದ ಬಂದಿರುವಂಥ ಲಾಭ. ಶುಲ್ಕಗಳು, ಶುಲ್ಕ ಅಂದರೆ ರಿಸಿಪ್ಟ್ಗಳು, ಹಾಂ, ಸೊ ರಿಜಿಸ್ಟ್ರೇಷನ್ ಆಗಿರುವಂಥದ್ದು ಫೀಸು ಅವೆಲ್ಲನೂ ಕೂಡ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಅವು. ಮತ್ತು ಸರ್ಕಾರ ನೀಡಿದ ಸೇವೆಗಳ ಮೇಲಿನ ಸ್ವೀಕೃತಿ. ಸೊ ಮತ್ತು ವಿದೇಶಿ ನೋಡ್ರಿ, ವಿದೇಶಗಳು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಸ್ವೀಕರಿಸಿದ ಅನುದಾನಗಳು, ಗ್ರ್ಯಾಂಟ್ಗಳು ರೀ, ಹೌದಾ, ಸೊ ಯಾಡ್ಸ್ಗಳು, ಸೊ ಇವೆಲ್ಲ ತೆರಿಗೆೇತರ ಆದಾಯದಲ್ಲಿ ಬರುವಂಥದ್ದು ನೋಡಿ ಸ್ನೇಹಿತರೆ. ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ಭಾಳ ಸಲ ರಿಪೀಟ್ ಆಗಿರುವಂಥ ಒಂದು ಪ್ರಶ್ನೆ ಇದು, ನಿಮ್ಗೆ ನೆನಪಿರಲೇಬೇಕು. ಸೊ ಏನಿದೆ ಅಂತ ನೋಡೋಣ ಸ್ವಲ್ಪ. ಸರಿ, ಇಲ್ಲಿ ನೋಡಿ ಸ್ನೇಹಿತರೆ, ಇದು ಏನು ಪ್ರಶ್ನೆ ಇದೆ ಅಂತ ಇಲ್ಲಿ. ಓಕೆ, ಸೊ ಪ್ರಮಾಣ ಅನುಗುಣ ಆದಾಯ ಆದಾಯದ ತೆರಿಗೆಯು ಸ್ವಯಂಚಾಲಿತ ಸ್ಥಿರಕಾರಕ ಅಥವಾ ಸ್ಥಿರಕಾರಕವಾಗಿ ಕಂಪನ ಗ್ರಾಹಕವಾಗಿ ಏಕೆ ಕೆಲಸ ಮಾಡುತ್ತದೆ? ಏಕೆ ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಇದು ಒಂದು ವರ್ಡ್ ನೆನ್ಪಿಟ್ಕೊಳ್ಳಿ, ಪ್ರಮಾಣ ಅನುಗುಣ ಅಂತ ಒಂದು ಕಾನ್ಸೆಪ್ಟ್ ನಿಮ್ಗೆ ಹೇಳಿಬಿಡ್ತೀನಿ ಸ್ನೇಹಿತರೆ. ಸೊ ಸ್ವಲ್ಪ ನಿಮಗೆ ವಿಡಿಯೋ ಲಂದಿ ಆಗುತ್ತಾ ಇದೆ, ಸೊ ನಂಗೆ ಗೊತ್ತು, ಬಟ್ ಆಲಿ ಪರವಾಗಿಲ್ಲ. ಯಾಕಂತಂದರೆ ಸೊ ಇದು ತುಂಬ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ, ಕಾನ್ಸೆಪ್ಟ್ ಓರಿಯೆಂಟೆಡ್ ಆಗಿ ಹೋಗಬೇಕಾಗತ್ತೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಮಾಡ್ತಾ ಇದ್ದೀನಿ, ಹಾಂ ಸ್ಲೋ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಕಲರ್ ಸ್ವಲ್ಪ ಚೇಂಜ್ ಮಾಡೋಣ, ರೆಡ್ ಇರಲಿ, ಸರಿನಾ? ಎಸ್. ಈಗ ನೋಡಿ ಸ್ನೇಹಿತರೆ, ಈಗ ಏನಾಗಿದೆ ಅಂದರೆ ನಿಮ್ಗೆ ಒಂದು ಸಾಮಾನ್ಯವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಒಂದು ನಿಮ್ಮ ಹತ್ರ ಹತ್ತು ಸಾವಿರ ಇನ್ಕಮ್ ಇದೆ. ಎಷ್ಟಿದೆ ಸುಮ್ಮನೆ ಅನ್ಕೊಳ್ಳೋಣ, ಹತ್ತು ಸಾವಿರ ಆದಾಯ, ನಾವು ವಾಯ್ ಅಂತ ಕರಿತಾ ಇದ್ದೀವಿ. ಇವಾಗ ಈ ಆದಾಯ ಒಳಗೆ ನೀವು ಎಷ್ಟು ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ರಿ, ಸೊ ಎಷ್ಟು ನೀವು ಟ್ಯಾಕ್ಸ್ ಕಟ್ತಾ ಇದ್ರಿ ಸರ್ಕಾರಕ್ಕೆ ಅಂತ ಕೇಳಿದ್ರೆ, ಸೊ ಫಾರ್ ಎಕ್ಸಾಂಪಲ್ ನಾವು ಸುಮ್ಮನೆ ಹೇಳೋಣ, ಒಂದು ಏನಂದರೆ ಇಲ್ಲಿ ಟೂ ಪರ್ಸೆಂಟೇಜ್ ಅಂತ ಅನ್ಕೊಳ್ಳೋಣ ಸ್ನೇಹಿತರೆ, ಸರಿನಾ? ನೆನ್ಪಿಟ್ಕೊಳ್ಳಿ, ಟೂ ಪರ್ಸೆಂಟೇಜ್, ಸರಿನಾ? ಓಕೆ, ಇವಾಗ ಹತ್ತು ಸಾವಿರ ಬದಲಿ ಹತ್ತು ಸಾವಿರಗೆ ಟ್ಯಾಕ್ಸ್ ಇರುವುದಿಲ್ಲ, ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು, ಹೌದಾ? ಇವಾಗ ನಮಗೇನಾಗ್ತಾ ಇದೆ ಅಂದ್ರೆ, ಸೊ ನಮಗೆ ಇನ್ಕಮ್ ಜಾಸ್ತಿ ಆಗ್ತಾ ಇದೆ, ಹಾಂ ನಮಗೇನಾಗ್ತಾ ಇದೆ, ಇನ್ಕಮ್ ಜಾಸ್ತಿ ಆಗಿದೆ ಅಂದ್ಕೊಳ್ಳೋಣ. ಇವಾಗ ಏನಾಗಿದೆ ಅಂದರೆ ಫಾರ್ ಎಕ್ಸಾಂಪಲ್ಸು ನಮ್ಗೆ ಹದಿನೈದು ಸಾವಿರ ಬರ್ತಾ ಇದೆ, ಹದಿನೈದು ಸಾವಿರ ಬರ್ತಾ ಇದೆ, ಹೌದಾ? ಮೊದಲು ಹತ್ತು ಸಾವಿರ ಬರ್ತಾ ಇತ್ತು, ಹದಿನೈದು ಸಾವಿರ ಬರ್ತಾ ಇದೆ, ಈಗ ಐದು ಸಾವಿರ ಹೆಚ್ಚಿಗೆ ಆಯ್ತಲ್ಲ. ಅವಾಗ ನೀವು ಎಷ್ಟು ಪರ್ಸೆಂಟೇಜ್ ಕಟ್ತೀರಿ? ಏನೋ ಎರಡು ಪರ್ಸೆಂಟೇಜ್ ಅಷ್ಟೇ ಕಟ್ಟೋಕ್ಕಾಗ್ತದ? ಇಲ್ಲ. ಅವಾಗ ಏನು ಮಾಡ್ಬೋದು ಅಂದ್ರೆ ಮೂರು ಪರ್ಸೆಂಟೇಜ್ ಮಾಡ್ಬೋದಪ್ಪ, ಸರಿನಾ? ಮೂರು ಪರ್ಸೆಂಟೇಜ್ ಮತ್ತು ಮೂವತ್ತೊಂದಲ್ಲ, ಇದು ಮೂರು ಪರ್ಸೆಂಟೇಜ್ ಸ್ನೇಹಿತರೆ, ಸರಿನಾ? ಮೂರು ಪರ್ಸೆಂಟೇಜ್ ಯಾಕೆ? ಯಾಕಂದರೆ ನಿಮ್ಮ ಆದಾಯ ಹತ್ತು ಸಾವಿರದಾಗ ಎರಡು ಪರ್ಸೆಂಟೇಜ್ ಕಟ್ತಿದ್ರಿ, ಇವಾಗ ಐದು ಸಾವಿರ ಹೆಚ್ಚಿಗೆ ಆಗ್ತಾಯಿದೆ, ಒಂದು ಪರ್ಸೆಂಟೇಜ್ ಜಾಸ್ತಿ ಕಟ್ಟಿ ಅಂತ.
ಸೊ ಹಾಗಾಗಿ ನಿಮ್ಮ ಕೆಪಾಸಿಟಿಗೆ ತಕ್ಕಂತೆ, ನಿಮ್ಮ ಆದಾಯಕ್ಕೆ ತಕ್ಕಂತೆ ಇಲ್ಲಿ ಬದಲಾವಣೆ ಆಗ್ತದ, ಇಲ್ಲಿ ಸ್ಲ್ಯಾಬನ್ನು ಫಿಕ್ಸ್ ಆಗ್ತದ. ಇದು ಯಾವುದು? ಕೇಂದ್ರ ಸರ್ಕಾರ ಮಾಡುವಂಥದ್ದು, ಸರಿನಾ? ಹಾಗಾಗಿ ಸೊ ಅಂದರೆ ಏನು, ಎಲ್ಲರೂ ಕಟ್ಟಬೇಕಂತಿಲ್ಲ. ಇಲ್ಲಿ ಇಲ್ಲಿ ನಿಮ್ಮ ಆದಾಯ ಹೆಚ್ಚಿಗೆ ಆದಂತೆ ನೀವೇನು ಮಾಡಬೇಕಾಗ್ತದ, ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಯಾಕಂದರೆ ಸರ್ಕಾರಕ್ಕೆ ಒಂದಿಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅದಕ್ಕೆ ಬಜೆಟ್ ಬ ಆದಾಯ ಬರಬೇಕಾಗತ್ತೆ. ಆ ಆದಾಯ ಎಲ್ಲಿಂದ ಬರಬೇಕು ಅಂದರೆ ಈ ಮೂಲದಿಂದ ಬರಬೇಕು. ಹಾಗಾಗಿ ಇವೆಲ್ಲನೂ ಕೂಡ ಏನು ಮಾಡಬೇಕಾಗತ್ತೆ, ಸೊ ಅದನ್ನು ನಿರ್ಧರಿಸಬೇಕಾಗತ್ತೆ ಸ್ನೇಹಿತರೆ, ಸರಿನಾ? ಹಾಗಾಗಿ ಸೊ ಇವೆಲ್ಲನೂ ಕೂಡ ಕಾನ್ಸೆಪ್ಟ್ ಇದ್ರೊಳಗೆ ಬರ್ತದೆ. ಅದಕ್ಕೋಸ್ಕರ ಇದ್ರ ಮೇಲೆ ಏನು ಮಾಡ್ತಾನೆ, ಒಂದು ಮಾರ್ಕ್ಸಿಗಾದರೂ ಕೇಳ್ತಾನೆ ಚೂಸ್ the correct answer ಒಳಗೆ, ಇಲ್ಲಾಂದರೆ ಟೂ ಮಾರ್ಕ್ಸಿಗಾದರೂ ಕೇಳ್ತಾನೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್, ನೆನಪಿಟ್ಕೊಳ್ಳಿ. ಯಾಕಂದರೆ ಭಾಳ ಸಲ ಇಂಥ ಕ್ವಶನ್ಸು ರಿಪೀಟ್ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ, ಕಂಟೆಂಟಿಗೆ ಹೋಗೋಣ. ಮೊದಲೇದು ಏನಿದೆ ನೋಡಿ, ಏಕೆಂದರೆ ಇದು ವೆಚ್ಚ ಮಾಡಬಹುದಾದಂಥ, ನೋಡಿ ಸ್ನೇಹಿತರೆ, ವೆಚ್ಚ ಮಾಡಬಹುದಾದಂಥ ಆದಾಯ ಮತ್ತು ಅನುಭೋಗಿ ಅನುಭೋಗಿಗಳ ವೆಚ್ಚವನ್ನು ಜಿ ಡಿ ಪಿಯಲ್ಲಿನ ಏರಿಳಿತಗಳಿಗೆ ಕಡಿಮೆ ಸಂವೇದನಾಶೀಲವಾಗಿರುತ್ತದೆ. ನೋಡಿ, ಸಂವೇದನಾಶೀಲವಾಗಿರುತ್ತದೆ. ಜಿ ಡಿ ಪಿಯ ಈ ಜಿ ಡಿ ಪಿಯ ರೇಖೆಯಿಂದ ವೆಚ್ಚ ಮಾಡಬಹುದಾದಂಥ ಆದಾಯ ಹೆಚ್ಚಾಗಿರುತ್ತದೆ. ಆದರೂ ಆದಾಯ ಒಂದು ಭಾಗ ಏರಿಳಿತವಾಗಿ ಅಥವಾ ತೆರಿಗೆಯಾಗಿ ಹೊಂದಿರುವುದರಿಂದ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಅಂದರೆ ಭಾಳ ಫಾಸ್ಟಾಗಿ ನಾವು ಹೆಚ್ಚಿಗೆ ಮಾಡೋಕ್ಕೆ ಬರೋದಿಲ್ಲ, ಸ್ಲೋ ಆಗಿ. ನಾ ಅದಕ್ಕೆ ಹೇಳ್ದಲ್ಲ, ಹತ್ತು ಸಾವಿರದಾಗ ಎರಡು ಪರ್ಸೆಂಟೇಜ್ ಮಾಡ್ತಿದ್ರಿ, ಹದಿನೈದು ಸಾವಿರ ಆಯಿತು, ಒಮ್ಮೆ ಐದು ಸಾವಿರ ಹೆಚ್ಚಿಗಾಯಿತು. ಬಟ್ ಅಲ್ಲಿ ಒಂದು ಪರ್ಸೆಂಟೇಜ್ ಮಾತ್ರ ನಿಮಗೆ ಟ್ಯಾಕ್ಸ್ ಹೆಚ್ಚಿಗಾಗಿದೆ, ನೆನಪಿಟ್ಕೊಳ್ಳಿ, ಸರಿನಾ? ಹೌದು. ಸೊ ಆ ಥರ ಸೊ ಆದಾಯ ಒಂದು ಭಾಗ ತೆರಿಗೆಯಾಗಿ ಸೊ ಹೋಗುವುದರಿಂದ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ, ಸರಿನಾ? ಯಾಕಂದರೆ ನಿಮ್ಮ ಆದಾಯದಿಂದನೇ ಕಟ್ ಆಗ್ತದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಸಣ್ಣ ಪ್ರಮಾಣದಲ್ಲಿ ಕಟ್ ಮಾಡ್ತಾರೆ, ಇದು ನೆನಪಿರಲಿ. ಇದೇ ರೀತಿಯಾಗಿ ಇನ್ನೊಂದು ಕಾನ್ಸೆಪ್ಟ್ ಇದೆ ನೋಡಿ, ಇಲ್ಲಿ ಏನಿದೆ ನೋಡಿ, ಆರ್ಥಿಕ ಹಿಂಜರಿತದ ಅವಧಿಯಲ್ಲಿ ಜಿ ಡಿ ಪಿಯು ಕಡಿಮೆಯಾದಾಗ, ಹೌದಾ, ಸೊ ಡಿಫ್ಲೇಷನ್ ಆದಾಗ ಸೊ ಏನಾಗ್ತದೆ ಅಂತ ಹಣದುಬ್ಬರಗಳ ಏರಿಳಿತಗಳು ಆಗ್ತದ ಎಕನಾಮಿ ಒಳಗೆ. ಸೊ ಅಂಥ ಸಂದರ್ಭದಲ್ಲಿ ಜಿ ಡಿ ಪಿ ಕುಗ್ಗುತ್ತದೆ, ನಿಮ್ಗೆ ಗೊತ್ತಿದೆ. ಆ ಕುಗ್ಗುವಂಥ ಸಂದರ್ಭದಲ್ಲಿ ಏನಾಗುತ್ತೆ ನೋಡಿ, ಸೊ ವೆಚ್ಚ ಮಾಡಬಹುದಾದಂಥ ಆದಾಯ ಆದಾಯಕ್ಕಿಂತ ಕಡಿಮೆ ವೇಗದಲ್ಲಿ ಇಳಿಯುತ್ತದೆ, ಹೌದಾ? ಸೊ ನಾವು ಮೊದಲೇ ಎಷ್ಟು ಮಾಡ್ತಿದ್ವಲ್ಲ ಅಷ್ಟು ಆಗೋದಿಲ್ಲ, ಕಡಿಮೆ ಆಗ್ತದ. ಆದಾಗ ಅವಾಗ ಏನಾಗ್ತದೆ ನೋಡಿ, ಮತ್ತು ತೆರಿಗೆ ಹೊಣೆಗಾರಿಕೆಯನ್ನು ನಿಗದಿಪಡಿಸಿದಾಗ ಇಳಿಕೆಯಾಗುವಷ್ಟು ಪ್ರಮಾಣದಲ್ಲಿ ಅನುಭೋಗ ಕಡಿಮೆ ಆಗುವುದಿಲ್ಲ. ಮೊದಲೇನೇ ಅಷ್ಟು ನೀವು ಟ್ಯಾಕ್ಸ್ ಕಟ್ತಿದ್ರಲ್ಲ ಅಷ್ಟು ಕಟ್ಟೋಕ್ಕಿಂತ ಪ್ರಮಾಣದಲ್ಲಿ ಸೊ ಅನುಭೋಗದ ಪ್ರಮಾಣ ಕಡಿಮೆ ಆಗೋದಿಲ್ಲ, ಮತ್ತು ಅನುಭೋಗದ ಪ್ರಮಾಣ ಅದೇ ಸ್ಥಾನದಲ್ಲಿ ಮುಂದುವರಿತಾ ಹೋಗುತ್ತೆ. ಅದು ಲಾಸ್ಟ್ ಚಾಪ್ಟರ್ನಲ್ಲಿ ನೀವು ನೋಡಿರ್ತಾರೆ, M P C marginal propensity to consume ಏನಿತ್ತು ಅಂತ ಜೀರೋ ಪಾಯಿಂಟ್ ಏಯ್ಟ್ ಇತ್ತು. ಒಂದು ರೂಪಾಯಿ ಇದ್ದಾಗ ಏಯ್ಟಿ ಪರ್ಸೆಂಟೇಜ್ ನಾವು ಕನ್ಸಂಪ್ಷನ್ ಮಾಡ್ತೀವಿ, ನೆನ್ಪಿಟ್ಕೊಳ್ಳಿ, ಹೌದಾ? ಆ ಥರ ಅದಕ್ಕೆ ಜೀರೋ ಪಾಯಿಂಟ್ ಏಯ್ಟ್ ಅಂತ ಕೊಟ್ಟಿದ್ವಿ ಎಂ ಪಿ ಸಿ ಮೌಲ್ಯ, ಹೌದಾ? ಸರಿ ಇದನ್ನ ನೆನಪಾಯ್ತಾ? ಓಕೆ. ಸೊ ಅನುಭೋಗ ಕಡಿಮೆ ಆಗುವುದಿಲ್ಲ. ಇದು ಸಮಗ್ರ ಬೇಡಿಕೆಯಲ್ಲಿನ ಸೊ ಇಳಿಕೆಯನ್ನು ಕಡಿಮೆ ಮಾಡುವುದರ ಜೊತೆಗೆ ಆರ್ಥಿಕತೆಯ ಸ್ಥಿರತೆಯನ್ನು ಕಾಪಾಡುತ್ತದೆ. ನೋಡಿ ಸ್ನೇಹಿತರೆ, ಅದಕ್ಕೆ ಎಕನಾಮಿ ಒಳಗೆ ಸ್ಟೆಬಿಲಿಟಿಯನ್ನು ಕಾಪಾಡಬೇಕಾಗ್ಯದ. ಆ ಸ್ಟೆಬಿಲಿಟಿಯನ್ನು ಕಾಪಾಡಬೇಕಾದ್ರೆ ಇವೆಲ್ಲನೂ ಮಾಡಬೇಕಾಗ್ತದೆ, ಹೌದಾ? ಸೊ ಕೆಲವು ಯಾರು ಹೆಚ್ಚಿಗೆ ಆದಾಯ ಗಳಿಸ್ತಾರಲ್ಲ ಅವ್ರಿಗೆ ಜಾಸ್ತಿ ಟ್ಯಾಕ್ಸ್ ಆಗುತ್ತೆ ಸರ್ಕಾರ, ಯಾರು ಕಡಿಮೆ ಆದಾಯ ಇರುತ್ತಲ್ಲ ಅವರಿಗೆ ಕಡಿಮೆ ಪ್ರಮಾಣದಲ್ಲಿ ಟ್ಯಾಕ್ಸನ್ನು ಹಾಕತ್ತೆ, ಸರಿನಾ? ಹೌದು. ಆ ಥರ ಇದೆಲ್ಲನೂ ಕೂಡ ಯಾಕಂದ್ರೆ ಇಂಬ್ಯಾಲೆನ್ಸ್ ಆಗಬಾರ್ದು ಅಂತ.
ಬ್ಯಾಲೆನ್ಸ್ ರೀತಿಯಲ್ಲಿ ಹೋಗಬೇಕು ಅಂತ. ಈ ಒಂದು ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಇಂಥ ಒಂದು ತೀರ್ಮಾನಗಳನ್ನು, ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು. ಇದು ನಿಮ್ಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ಒಂದು ಕಂಟೆಂಟಲ್ಲಿ ಕೊಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ನನ್ನ YouTube channel, so Economics Ravi seventeen seventy six, so ದಯವಿಟ್ಟು ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು ಮತ್ತು ಎಲ್ಲರಿಗೂ ಕೂಡ ಇದನ್ನು ಸೊ ನೋಡಲು ಹೇಳಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.